ಎಳನೀರು ದೇಹವನ್ನು ಹೈಡ್ರೇಟ್ ಆಗಿರಿಸುವುದಲ್ಲದೆ ಆರೋಗ್ಯಕ್ಕೆ ಪೂರಕವಾದ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತದೆ. ಆದ್ರೆ ಕೆಲವು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುತ್ತಿರುವವರು ಎಳನೀರನ್ನ ಅತಿಯಾಗಿ ಕುಡಿಯದಿದ್ದರೆ ಒಳ್ಳೆಯದು. ಮೊದಲನೇದಾಗಿ ಸಕ್ಕರೆ ಕಾಯಿಲೆ ಇರುವವರು ಹುಷಾರಾಗಿರಬೇಕು. ಎಳನೀರಿನಲ್ಲಿ ಸಾಮಾನ್ಯವಾಗಿ 200 ಮಿಲಿ ಲೀಟರ್ಗೆ ಸುಮಾರು 6ರಿಂದ 7 ಗ್ರಾಂ ಸಕ್ಕರೆ ಇರುತ್ತದೆ. ಇದು ಹಣ್ಣಿನ ರಸಗಳು ಅಥವಾ ತಂಪು ಪಾನೀಯಗಳಲ್ಲಿ ಕಂಡುಬರುವುದಕ್ಕಿಂತ ಕಡಿಮೆ ಇದ್ರೂ ಕೂಡ ರಕ್ತದಲ್ಲಿನ ಗ್ಲುಕೋಸ್ ಮಟ್ಟದ ಮೇಲೆ ಪರಿಣಾಮವನ್ನ ಬೀರುತ್ತದೆ. ಆದ್ದರಿಂದ ಮಧುಮೇಹ ಇರುವವರು ಅಪಾಯವನ್ನ ಎದುರಿಸುವಂತಹ ಸಾಧ್ಯತೆ ಹೆಚ್ಚು. ಇನ್ನು ಅಲರ್ಜಿ ಇರುವವರು ಕೂಡ ಹೆಚ್ಚಾಗಿ ಎಳನೀರನ್ನ ಕುಡಿಯದಿದ್ದರೆ ಒಳ್ಳೆಯದು. ಇದನ್ನ ಸೇವಿಸಿದ ಸ್ವಲ್ಪ ಸಮಯದ ನಂತರ ತುರಿಕೆ, ಊತ ಮತ್ತು ಚರ್ಮವು ಕೆಂಪು ಬಣ್ಣಕ್ಕೆ ತಿರುಗುವಂತಹ ಲಕ್ಷಣಗಳು ಕಂಡುಬರಬಹುದು. ಅಧಿಕ ರಕ್ತದೊತ್ತಡ ಇದ್ದವರು ಕೂಡ ಮಿತವಾಗಿ ಎಳನೀರನ್ನ ಸೇವಿಸಿ. ಇದು ದೇಹಕ್ಕೆ ಅತ್ಯಂತ ತಂಪಾಗಿರುವುದರಿಂದ ಶೀತ ಅಥವಾ ಜ್ವರದ ಸಮಯದಲ್ಲಿ ಎಳನೀರನ್ನ ಕುಡಿಯುವುದು ಒಳ್ಳೆಯದಲ್ಲ. ಮೂತ್ರಪಿಂಡದ ಕಾಯಿಲೆ ಇರುವವರಿಗೂ ಕೂಡ ಎಳನೀರು ದೇಹಕ್ಕೆ ಅಷ್ಟೊಂದು ಉತ್ತಮವಲ್ಲ. ಪೊಟ್ಯಾಷಿಯಂ ಇದರಲ್ಲಿ ಸಮೃದ್ಧವಾಗಿದೆ. ಇದು ದ್ರವ ಸಮತೋಲನ ಮತ್ತು ಹೃದಯದ ಕಾರ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಆದ್ರೆ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯಿಂದ ಬಳಲುತ್ತಿರುವ ಜನರಿಗೆ ಹೆಚ್ಚಿನ ಪೊಟ್ಯಾಷಿಯಂ ಸೇವನೆಯು ಕೂಡ ಅಪಾಯಕಾರಿಯಾಗಿರುತ್ತದೆ. ಆದ್ದರಿಂದ ಎಳನೀರು ದೇಹಕ್ಕೆ ಎಷ್ಟು ಪ್ರಯೋಜನವಿದ್ದರೂ ಕೂಡ ಈ ಎಲ್ಲ ಸಮಸ್ಯೆಯನ್ನ ಹೊಂದಿರುವವರು ತಕ್ಕ ಮಟ್ಟಿಗೆ ಅದನ್ನ ಕಡಿಮೆ ಸೇವಿಸಿದರೆ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು.